ಒಳ ಮೀಸಲಾತಿ ಹೋರಾಟ ಸಮಿತಿ ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಬೃಹತ್ ಕ್ರಾಂತಿಕಾರಿ ಪಾದಯಾತ್ರೆ ಹಾಗೂ ರಥಯಾತ್ರೆಗಳನ್ನ ಒಳ ಮೀಸಲಾತಿ ಹೋರಾಟ ಸಮಿತಿ ನಡೆಸುತ್ತಿದ್ದು ಎಪ್ಪತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಚಿತ್ರದುರ್ಗದ ಓಬವ್ವ ವೃತ್ತ ತಲುಪಿದ ಯಾತ್ರೆಯು ಪ್ರತಿಭಟನೆ ನಡೆಸಿತು. ಸರ್ಕಾರ ಶೀಘ್ರ ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಎದುರಿಸಿ ಎನ್ನುವ ಮೂಲಕ ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಎಂದ್ರೆ ಕುರ್ಚಿ ಖಾಲಿ ಮಾಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ಮೀಸಲಾತಿಯನ್ನ ಶೀಘ್ರದಲ್ಲೇ ಜಾರಿಯಾಗಿ ಮಾಡಿಕೊಡಿ. ನಮ್ಮ ಅಂಬೇಡ್ಕರ್ನ ಮನೆಗಳಲ್ಲಿ ನಾವು ಹೇಗೆ ಫೋಟೋವನ್ನ ಹಾಕಿದ್ವೋ, ದಯಮಾಡಿ ನೀವು ಶೀಘ್ರದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಕೊಡಿ ಸ್ವಾಮಿ. ನಾವು ಯಾವ ಜಾತಿಯ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಕಾರವಾಗಿ ನೀಡಿರ್ತಕ್ಕಂಥ ನಮ್ಮ ಹಕ್ಕನ್ನ ನಾವು ಕೇಳ್ತೀವಿ, ಅದು ಬಿಟ್ರೆ ಬೇರೆ ಹಿಂಸೆಯನ್ನು ಮಾಡ್ತಕ್ಕಂಥ ಒಂದು ಇಲ್ಲ. ಯಾವ ಜಾತಿಯವರನ್ನು ಬಯೋದಿಲ್ಲ, ಯಾವ ವರ್ಗದವರನ್ನು ಬಯೋದಿಲ್ಲ, ಯಾವ ಮಂತ್ರಿಗಳನ್ನು ಬಯೋದಿಲ್ಲ. ನಾವು ಸಹನೆಯಿಂದ, ಪ್ರೀತಿಯಿಂದ ದಯಮಾಡಿ ಆದಷ್ಟು ಬೇಗ ಶೀಘ್ರವಾಗಿ ಒಳಮಾಸಿ ಒಳ ಒಳ ಮೀಸಲಾತಿಯನ್ನ ಅನುಷ್ಠಾನಗೊಳಿಸ್ಬೇಕಂತೇಳಿ ನಾನು ಕಳಕಳಿಯ ಮನವಿ ಮಾಡಿದ್ರೆ ನಾವೆಲ್ಲರೂ ಕೂಡ ನಿಮಗೆ ಚಿರಋಣಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.